ಒಂದು ಕತ್ತಿಗೆ ನಾನು ಮಾಲಾಶ್ರೀ ಅಂತ ಇಟ್ಟಿದ್ದೆ.
ಹ್ಞೂ
ಈ ಗಂಡು ಕತ್ತುಗಳಿಗೆ ಇದು ವಿಷ್ಣುವರ್ಧನ್ ಅಂತ ಇಟ್ಟಿದ್ದೆ.
ಹ್ಞೂ ಹ್ಞೂ
ಅಭಿ, ಆನಂದಿ, ಆರ್ತಿ, ಉಷಾ, ಅಲುಮೇಲು, ಮೇನಕ, ಮರಿ ಅಂದಡಿಕೆ ಓಡ್ಬರವು.
ಹ್ಞೂ
ನಾವು ನಾವು ಆದಿ ಕಾಲದಿಂದಲೂ, ನಾವು ಅಪ್ಪರ ಕಾಲದಿಂದಲೂ ಸುಣ್ಣದ ವ್ಯಾಪಾರ ಮಾಡ್ತೀವಿ. ನಾವು ನಾವು ಕತೆ ಮೇಲೆ ಬ ಸುಣ್ಣ ಕಲ್ಲು ಬಗದು ತಗೊಂಬಂದು, ಅವನ್ನ ಇದ್ಲು ತಗೊಂಬಂದು, ಸೌದೆ ತಗೊಂಬಂದು, ಅವ್ನು ಸುಟ್ಟು ಇವನ್ನೆಲ್ಲ ಪುಡಿ ಮಾಡಿ ಸುಡಬೇಕು.
ಹ್ಞೂ
ನಾವು ಈ ಗುಡದಲ್ಲಿ ಇಲ್ಲಿ ಸ ಇದು ಸಿಗುತ್ತೆ ಜಮೀನಲ್ಲಿ, ಒಬ್ಬೊಬ್ಬರು ಜಮೀನಲ್ಲಿ ಸಿಗುತ್ತೆ.
ಹಾಂ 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 ಹಾಂ
ಅವ್ರಿಗೆ ನಾವು ದುಡ್ಡು ಕೊಡ್ತೀವಿ. ಒಂದು ಟ್ಯಾಕ್ಟ್ರಿಗೆ ಇಷ್ಟು ಅಂತಂದೇಳಿ ದುಡ್ಡು ಕೊಟ್ಟು ತಗೊಂಬರ್ತೀವಿ. ಈಗ ತಂದ ಮೇಲೆ ಅದನ್ನೆಲ್ಲ ಸಣ್ಣ ಸಣ್ಣಕ್ಕೆ ಎಲ್ಲ ಪುಡಿ ಮಾಡಬೇಕು.
ಹಾಂ
ದಪ್ಪ ದಪ್ಪನೆಲ್ಲ ಸುತ್ತಿಯಲ್ಲಿ ಹೊಡ್ಕೊಳ್ಬೇಕು.
ಹಾಂ
ಹೊಡ್ಕೊಂಬಿಟ್ಟು ಆಮೇಲೆ ಬಟ್ಟಿ ಹಾಕೋಕ್ಕೆ ಇದ್ಲು ತರಬೇಕು. ಇದ್ಲು ಇದ್ಲು ಆಮೇಲೆ ತಳಕ್ಕೆ ಹಾಕೋಕ್ಕೆ ಬುಲ್ಡೆ ತರಬೇಕು.
ಹಾಂ ಹಾಂ ಹಾಂ.
ಎಳ್ನೀರಿಗೆ ಬುಲ್ಡೆ, ಮೊಟ್ಟೆ ಸಿಪ್ಪು ಸಿಪ್ಪು ಮೊಟ್ಟೆ ತರಬೇಕು.
ಅದೇ ಇಲ್ಲಿದಾವಲ್ಲ ಇವನ್ನ ಇವನ್ನ ಎಲ್ಲಿಂದ ತರ್ತೀರಣ್ಣ?
ಹ್ಞೂ, ಇವನ್ನ ನಾವು ತೋಟ ಸಾಲುಗಳಿಗೆ ಹೋಗಿ ಹಾಕೊಂಬರ್ತೀವಿ.
ಹೌದಾ? ಇದು ಎಳ್ನೀರು ಎಳ್ನೀರು ತೆಗ್ದಿರೋ ಥರ ಇದೆ ಇದೆಲ್ಲ.
ಹ್ಞೂ, ಎಳ್ನೀರು ತೆಗೆದಿರೋದನ್ನ ತಗೊಂಬರ್ತೀವಿ ಇವನ್ನ.
ಎಲ್ಲ ನೀವೇ ಹೋಗಿ ಹಾಕೊಂಬರ್ತೀರಾ?
ನಾವೇ ಹೋಗಿ ಅದು ಇಲಿ ಕಡ್ದ್ರವು, ಮಂಗ ಕಡ್ದ್ರವು, ಎಳ್ನೀರು ಕಡ್ದು ಬಿಸಾಕಿರವು ಎಲ್ಲ ತೋಟದಲ್ಲಿ ಇರ್ತವೆ.
ಹ್ಞೂ ಹಾಂ ಹಾಂ
ಅವನ್ನೆಲ್ಲ ನಾವು ತಗೊಂಬರ್ತೀವಿ.
ಹಾಂ ಹಾಂ
ತಗೊಂಡು ಒಂದು ಮೊದಲು ಕತ್ತೆ ಮೇಲೆ ಏರ್ಕೆ ಬರ್ತಿದ್ವಿ. ಈಗ ಆಟೋಗಳು ಬಂದವೆ.
ಹ್ಞೂ.
ಆಟೋಕ್ಕೆ ಲಗೇಜ್ ದುಡ್ಡು ಕೊಟ್ಬಿಟ್ಟು ಆಟೋದಲ್ಲಿ ಹಾಕಿ ಹಾಕೊಂಬರ್ತೀವಿ.
ಈಗೆಲ್ಲ
ಲಾಭ ಕಡಿಮೆ ಈಗ ಅಂದರೆ ಎಲ್ಲ ಬಣ್ಣ ಬಂದ್ಬಿಡ್ತು, ಪೇಂಟ್ ಬಂದ್ಬಿಡ್ತು.
ಹಾಂ ಹಾಂ.
ಹಂಗಾಗಿ ಈಗ ಲಾಭ ಕಡಿಮೆ ಐತಿ.
ಈಗ ಸುಣ್ಣ ತಾಂತಾರ ಮೊದಲಿನಂಗೆಲ್ಲ?
ಈಗೆಲ್ಲ ತೆಂಗಿನ ಗಿಡಕ್ಕೆ, ಅಡಿಕೆ ಗಿಡಕ್ಕೆ ತಾಂತಾರೆ, ಆಮೇಲೆ ಕೋಳಿ ಫಾರಮ್ಗಳು ತಾಂತಾರೆ.
ಹಾಂ ಹಾಂ. ಹ್ಞೂ.
ಮನೆಗಳು ತಾಣೋದಿಲ್ಲ ಇವಾಗ.
ಮನೆಗಳು ಕಮ್ಮಿ.
ಮನೆಗಳು ಕಡಿಮೆ.
ಅಂತ ಕೆಲಸನೇ ಮಾಡ್ಕೊಂಡ್ ಬಂದಿದ್ದೀರಾ?
ಸುಣ್ಣ ಸುಡ ಅಂತ ಕೆಲಸನೇ ಮಾಡ್ಕೊಂಬಂದಿದ್ವಿ.
ಹ್ಞೂ. ಇದು ನಂತರ ನೆಕ್ಸ್ಟ್ ಪ್ರೋಸೆಸ್ ಏನಾಗುತ್ತಣ್ಣ? ಇದು ಇದೆಲ್ಲ ಈ ಥರ ಎಲ್ಲ ಸಣ್ಣಗೆ ಮಾಡಿದಿರಾ?
ಇದೆಲ್ಲ ಇದನ್ನ ಈ ಇದ್ಲು ಕಲ್ಲು ಎಲ್ಲ ಮಿಕ್ಸ್ ಮಾಡಿಬಿಡ್ತೀವಿ.
ಇದೆಲ್ಲ ಮಾಡಿದಿರಾ? ಹಾಂ ಹಾಂ
ಮಿಕ್ಸ್ ಮಾಡಿಬಿಟ್ಟು ತಳಕ್ಕೆ ಹತ್ಕೊಳಕ್ಕೆ ಒಂದು ನಾಲ್ಕು ಒಂದು ಐದು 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 ತಟ್ಟಿ ಐದು ಚೀಲ ಚಿಪ್ಪು ಮೊಟ್ಟೆ ಹಾಕ್ತೀವಿ ತಳಕ್ಕೆ, ಬಟ್ಟಿ ತಳಕ್ಕೆ ಹಾಕ್ಬಿಟ್ಟು ಉರಿ ಹಾಕ್ತೀವಿ.
ಹಾಂ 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 ಹಾಂ
ಉರಿ ಹಾಕಿ ಅದ್ರ ಮೇಲೆ ಇದ್ಲು ಕಲ್ಲು ಮಿಕ್ಸ್ ಮಾಡಿ ಹಾಕ್ತೀವಿ.
ಹಾಂ.
ಹಾಕಿದ್ಮೇಲೆ ಅದು ಹುರ್ಕೊಂಡು ಹುರ್ಕೊಂಡು ಇದ್ಲು ಕಲ್ಲು ಎರಡೂ ಒಂದು ಕಾವಾಗುತ್ತೆ.
ಅವು ಹಾಕಾದ್ಮೇಲೆ ಕೆಳಗಿಂದ ಬೆಂಕಿ ಇಡ್ತೀರಾ?
ಬೆಂಕಿ ಇಡ್ತೀವಿ.
ಹ್ಞೂ
ಬೆಂಕಿ ಇಟ್ಬಿಟ್ಟಾಗ ಬೆಂಕಿ ಇಟ್ಟು ಪ್ಯಾಕಿಂಗ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ.
ಅದು ಹುರ್ಕೊಂಡು ಹುರ್ಕೊಂಡು ಹೋಗುತ್ತೆ. ಹುರ್ಕೊಂಡು ಹುರ್ಕೊಂಡು ಇದ್ಲು ಕಲ್ಲು ಎಲ್ಲ ಒಂದೇ ಸಮಕ್ಕೆ ಜರುಗುತ್ತೆ.
ಹಾಂ ಹಾಂ
ಜರುಗಿಬಿಟ್ಟು ಕ ಸುಣ್ಣ ಕಲ್ಲೆಲ್ಲ ಕರಗಿ ಎಲ್ಲ ಸುಣ್ಣ ಆಗೋಗ್ಬಿಡುತ್ತೆ.
ಹ್ಞೂ. ಸುಣ್ಣನ?
ಇವತ್ತು ಹಾಕಿದರೆ ನಾವು ಇವು ಇಪ್ಪತ್ನಾಲ್ಕು ಗಂಟೆ ಬೇಕು ತಣ್ಣಗೆ ಹಾಕೋಕ್ಕೆ.
ಹ್ಞೂ. ತಣ್ಣಗಾಗಕ್ಕೆ. ಹ್ಞೂ.
ಒಂದು ನೈಟು ಒಂದು ಹಗಲು ಇರಬೇಕು ಅದು.
ಎಷ್ಟು ಸುಣ್ಣ ಬರುತ್ತೆ ನಿಮಗೆ ಒಂದ್ಸರಿ ಗೂಡು ಸುಟ್ಟಾಗ?
ಒಂದು ಸತಿ ಸುಟ್ಟರೆ ಒಂದು ಇಪ್ಪತ್ತೈದು ಚೀಲ ಬರುತ್ತೆ.
ಇಪ್ಪತ್ತೈದು ಚೀಲ.
ಫುಲ್ಲು ಎಲ್ಲ ಕಲರ್ ಬಂದ್ಬಿಡುತ್ತೆ. ಈ ಕೆಂಪು ಕಲರ್ ಹೋಗ್ಬಿಟ್ಟು ಬಿಳಿ ಕಲರ್ ಬರುತ್ತೆ.
ಹಾಂ ಹಾಂ
ಅದೇ ತಳದಲ್ಲಿ ಪುಡಿ ಉದುರಿರುತ್ತಲ್ಲ, ಆ ಪುಡಿನೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ನೀರು ಹಾಕಿ ಕಲಿಸ್ತೀವಿ.
ಹಾಂ
ಕಲಸಿ ಒಡ್ತೀವಿ.
ಹ್ಞೂ.
ಒಡ್ತಾಗ ಅದು ಬೆಳ್ಳಗೆಲ್ಲ ಆಗ್ಬಿಡುತ್ತೆ.
ಹಾಂ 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 ಹಾಂ
ಅದನ್ನು ಸುಣ್ಣದ ಮ್ಯಾಗ ಕುದುರಿಸ್ತೀವಿ. ಸುಣ್ಣದ ಮ್ಯಾಗ ಕುದುರಿಸಿದಾಗ ಅದು ಸುಣ್ಣ ಸುಣ್ಣ ಅಂತ ಎದ್ದು ಕಾಣುತ್ತೆ.
ಹಾಂ ಹಾಂ.
ಈಗ ಸುಣ್ಣ ಚ ಆಲಿ ಸುಣ್ಣ ಡಬ್ಬ ಕಾಣೋದಿಲ್ಲ ಸುಟ್ಟ ಮೇಲೆ,
ಹ್ಞೂ. ಸುಟ್ಟ ಮೇಲೆ ನೀವು ಒಂಥರ ಕೆಮ್ಮು, ಒಂಥರ ಮೀಡಿಯಮ್ ವೈಟ್ ಇರುತ್ತೆ.
ಮೀಡಿಯಮ್ ವೈಟ್ ಇರುತ್ತೆ.
ಹಾಂ.
ಅದಕ್ಕೆ ಈ ಪುಡಿನ ಹಾಕಿದಾಗ ಬೆಳ್ಳು ಕಾಣುತ್ತೆ.
ಪುಡಿನ ನೀವು ನೀರು ಹಾಕಿ ರೆಡಿ ಮಾಡ್ತೀರಾ?
ನೀರು ಹಾಕಿ ಎಲ್ಲ ಕಲಸಿ ಒಡ್ತೀವಿ.
ಹ್ಞೂ.
ಅದೆಲ್ಲ ಅಳ್ಕೊಂಬಿಡುತ್ತೆ.
ಹಾಂ ಹಾಂ
ಅಳ್ಕೊಂಡು ಅದನ್ನು ಆರಿದ ಮೇಲೆ ಅದನ್ನು ಸುಣ್ಣ ರಾಶಿ ಮಾಡಿರ್ತೀವಲ್ಲ, ರಾಶಿ ಮ್ಯಾಕೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ.
ರಾಶಿ ಮ್ಯಾಕೆ ಹಾಕಿದಾಗ ಅದೇನಾಗುತ್ತೆ, ಬೆಳ್ಳು ಕಾಣುತ್ತೆ.
ಹಾಂ ಹಾಂ
ಜನಗಳಿಗೆ ಖುಷಿ ಪಡ್ತಾರೆ ತಗೊಂಡು ಹೋಗೋಕ್ಕೆ.
ಹಾಂ ಹಾಂ. ಒಂಥರ ಮೇಕಪ್ ಮಾಡ್ದಂಗೆ.
ಮೇಕಪ್ ಮಾಡ್ದಂಗೆ. ಮುಂದಿನ ಜನ ಈಗ ನಮ್ಮ ಮಕ್ಕಳೇ ಈಗ ಮಾಡೋದಿಲ್ಲ ಇದನ್ನು. ಕೈ ಮೈಯೆಲ್ಲ ಧೂಳು ಮಾಡ್ಕೊಂಡು ಇವನ್ನ ಎಲ್ಲ ಕೈ ಕಷ್ಟ ಮಾಡಿರುವೆ ಹತ್ತು ರೂಪಾಯಿ ಲಾಭ ಸಿಕ್ಕೋದಿಲ್ಲ, ಬರೀ ಬಣ್ಣ ಬಣ್ಣ ಬಂದೈತೆ, ಹಾಂ ನಮ್ಮ ಕೈಲಿ ಇದನ್ನ ಈ ಕೆಲಸ ಮಾಡೋಕ್ಕಾಗಲ್ಲ ಅಂತ ಬಿಟ್ಟು ಬೆಂಗಳೂರಿಗೆ ಅಲ್ಲಿಗೆ ಇಲ್ಲಿಗೆ ಹೋಗಿ ಬೇರೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಇದರಿಂದ ನಾನು ಮೊದಲಿಂದಲೂ ಮಾಡ್ಕೊಂಬಂದ್ರಿಂದ ಇದರಲ್ಲಿ ನಾನು ಇದರಲ್ಲಿ ನನ್ನ ಮುಪ್ಪನ್ನು ಕಳಿಬೇಕು, ನನ್ನ ಜೀವನನೇ ಇದರ ಮುಕ್ತಿ ಮಾಡ್ಕೊಬೇಕು ಅಂತ ನಾನು ಶ್ರದ್ಧೆಯಿಂದ ಮಾಡ್ತಾಯಿದ್ದೀನಿ ಇದನ್ನು.
ಕತ್ತೆಗಳು ಎಷ್ಟು ಸಾಕಿದ್ರಿ ಅಣ್ಣ?
ಆರು ಸಾಕಿದ್ವಿ.
ಅವ ಆರು ಸಾಕಿದ್ರ?
ಹಾಂ
ಏನೋ ನಾನು ಕೇಳ್ಪಟ್ಟೆ, ಇಲ್ಲಿ ಸುತ್ತಮುತ್ತ ಜನ ಹೇಳಿದ್ರು ಕತ್ತೆಗಳಿಗೆಲ್ಲ ಹೆಸರಿಟ್ಟಿದ್ರಂತೆ ನೀವು, ಭಾಳ ಮನೆ ಮಕ್ಕಳ ಥರ ಸಾಕಿದ್ರಂತೆ.
ಹ್ಞೂ ಕತ್ ಕತ್ಗಳಿಗೆಲ್ಲ ನಾವು ಈ ಜೋಕ್ಸ್, ನಾನು ಕಾಮಿಡಿ ಒಂಥರ ಮನುಷ್ಯ, ನಾನು ಯಾವಾಗಲೂ ಖುಷಿ. ಒಂದು ಕತ್ತಿಗೆ ನಾನು ಮಾಲಶ್ರೀ ಅಂತ ಇಟ್ಟಿದ್ದೆ, ಒಂದು ಕತ್ತಿಗೆ ಉಮಾಶ್ರೀ ಅಂತ ಇಟ್ಟಿದ್ದೆ, ಒಂದು ಕತ್ತಿಗೆ ಹೇಮಮಾಲಿನಿ ಅಂತ ಇಟ್ಟಿದ್ದೆ, ಒಂದು ಕತ್ತಿಗೆ ಹೇಮ ಚೌಧರಿ ಅಂತ ಇಟ್ಟಿದ್ದೆ, ಒಂದು ಕತ್ತಿಗೆ ಭವ್ಯಶ್ರೀ ಅಂತ ಇಟ್ಟಿದ್ದೆ. ಹಾಂ ಹಿಂಗೆ ಎಲ್ಲ ಹೀರೋಯಿನ್ಗಳು ಇಡ್ತಿದ್ದೆ.
ಎಲ್ಲ ಫಿಲಮ್ ಹೀರೋಯಿನ್ಗಳು ಅವಾಗ.
ಆಮೇಲೆ ಈ ಗಂಡು ಕತ್ತುಗಳಿಗೆ ಇದು ವಿಷ್ಣುವರ್ಧನ್ ಅಂತ ಇಟ್ಟಿದ್ದೆ, ಆಮೇಲೆ ರಾಜ್ಕುಮಾರ್ ಅಂತ ಇಟ್ಟಿದ್ದೆ, ಶಂಕರ್ ನಾಗ್ ಅಂತ ಇಟ್ಟಿದ್ದೆ, ಅಂಬರೀಷ್ ಅಂತ ಇಟ್ಟಿದ್ದೆ, ಅನಂತ್ ನಾಗ್ ಅಂತ ಇಟ್ಟಿದ್ದೆ. ಹಿಂಗೆ ಇಟ್ಟಿದ್ದೆ. ಆಮೇಲೆ ಕಲ್ಯಾಣ ಕಲ್ಯಾಣ್ ಕುಮಾರ್ ಅಂತ ಒಂದು ಇಟ್ಟಿದ್ದೆ.
ಎಲ್ಲ ಮನೆ ಮಕ್ಕಳ ಥರ ಸಾಕಿ ಸಾಕಿದ್ರಂತೆ ಅವಾಗೆಲ್ಲ ನೀವು.
ಅವಾಗ ಜನಗಳು ಎಲ್ಲರೂ ಹುಡುಗರು ನಾನು ಯಾವ್ದಾರು ಹಳ್ಳಿಗೆ ಹೋದ್ರೆ ಕತೆಗೆ ಹೆಸರು ಏನಂತ ಇಟ್ಟಿದ್ಯಾ ಅಂತ ಹಿಂಗೆ ಹೇಳೋರು. ನಾ ಇದು ಕಲ್ಯಾಣ್ ಕುಮಾರು ಅಂತ ಅಂತಂದರೆ ಕರಿ ಅಂತಂತಂದರೆ ಕೈ ಚಪ್ಪಾಳೆ ತಟ್ಟಿ ಕಲ್ಯಾಣ್ ಕುಮಾರ್ ಬಾ ನೀನು ಅಂತಂತಂದರೆ ಬಂದ್ಬಿಡೋದು ಅದು.
ಅಲ್ಲ, ಕನಕಾಂಬ್ರಿ ಧಾರಾವಾಹಿಗಳೆಲ್ಲ.
ಆಮೇಲೆ ಸೀರಿಯಲಲ್ಲಿ ಅವು ಹೀರೋಯಿನ್ನು ಇದು ಮುಗಿದಾಗ ಈ ಸೀರಿಯಲ್ ಅಂತ ಬಂದವು. ಸೀರಿಯಲಲ್ಲಿ ನಾನು ನನಗೆ ಮೆಚ್ಚುಗೆ ಧಾರಾವಾಹಿ ಅಂದರೆ ರಂಗೋಲಿ. ರಂಗೋಲಿ ಧಾರೆ ಧಾರಾವಾಹಿ ಧಾರಾವಾಹಿ ಒಳಗೆ ಸಿರಿಯನ್ನ ಹುಡುಗಿ ಭಾಳ ಚೆನ್ನಾಗಿ ಮಾಡಿತ್ತು, ಅಭಿಬನ್ನ ಪಾತ್ರ ಮಾಡಿತ್ತು. ಅಭಿ ಅಭಿ ಸುತ್ತಮುತ್ತ ಆ ಪಾತ್ರಧಾರಿಗಳು ಏನಿದಾರೋ ಅವನ್ನೆಲ್ಲ ನಾನು ದಿನನಿತ್ಯಲೂ ನೋಡ್ತಾ ಇದ್ದೆ. ಅಭಿ, ಆನಂದಿ, ಆರ್ತಿ, ಉಷಾ, ಅಲುಮೇಲು, ಮೇನಕ ಅಂತ ಆರು ಜನದ ಹೆಸರಿಟ್ಕೊಂಡಿದ್ದೆ.
ಆರು ಕತ್ತೆಗಳಿಗೂ
ಹ್ಞೂ ಅವರೆಲ್ಲರೂ ಒಳ್ಳೆಗೆ ಸೀರಿಯಲ್ ನೋಡೋರೆಲ್ಲರೂ ನನ್ನ ಬೇಕು ಅಂತಲೇ ಕೇಳೋರು. ಅಭಿ, ಆನಂದಿ, ಆರ್ತಿ, ಉಷಾ, ಅಲುಮೇಲು, ಮೇನಕ, ಮರಿ ಅಂದಕ್ಕೆ ಓಡ್ಬರೋವು. ಅವಕ್ಕೆಲ್ಲ ಬ್ರೆಡ್ ಕೊಡಿಸೋ ಬ್ರೆಡ್ ಕೊಡಿಸ್ತಿದ್ದೆ, ಬಿಸ್ಕತ್ ಕೊಡಿಸ್ತಾ ಇದ್ದೆ.
ಚೆನ್ನಾಗಿ ಸಾಕೊಂಡಿದ್ರಿ.
ಚೆನ್ನಾಗಿ ಸಾಕೊಂಡಿದ್ವಿ ನಾವು.
ನೋಡ್ರಿ ಇಲ್ಲಿ ನಾಗರಾಜ ನಾಗರಾಜಪ್ಪ ಅಂತ ಇವ್ರ ಹೆಸರು. ಇವ್ರು ಹೊಸದುರ್ಗ ಸಿಟಿನಲ್ಲಿ ಸುಣ್ಣ ಸುಡ್ತಾರೆ. ಇವರೇ ಸ್ವತಃ ತಂದು ಸುಣ್ಣನ ರೆಡಿ ಮಾಡಿ ನೋಡ್ರಿ, ಇಲ್ಲೇ ಇಲ್ಲೇ ಸುಣ್ಣದ ಗೂಡಿದೆ, ಇಲ್ಲೇ ರೆಡಿ ಮಾಡ್ತಾರೆ. ಯಾರಿಗಾರ ನಿಮಗೆ ಸುಣ್ಣ, ನಿಮಗೆ ಏನೇನು ಪರ್ಪಸಿಗೆ ಕೊಡ್ತೀರಾ ಸುಣ್ಣ? ಮನೆ ಗಿಲಾಬ್ಗಳಿಗೆಲ್ಲ ಕೊಡ್ತೀರಾ?
ಕೊಡ್ತೀವಿ.
ಹ್ಞೂ ಹಾಲು ಕೊಡ್ತೀರಾ ಏನು? ಹಾಲು ಕೊಡ್ತೀರಾ ಏನು?
ಹಾಲಲ್ಲ, ಹಾಲು ಹಾಲು ಇವಾಗ ನಿಲ್ಲಿಸಿದ್ದಾರೆ, ಹಾಲು ಓಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಬರೀ ಕಲ್ಲು ಸುಣ್ಣ ಕೊಡ್ತೀವಿ, ಪೌಡ್ರ್ ಸುಣ್ಣ ಕೊಡ್ತೀವಿ.
ಹ್ಞೂ ಪೌಡ್ರ್ ಸುಣ್ಣ ಕೊಡ್ತಾರೆ ಅಂತ ನೋಡ್ರಿ ಸ್ನೇಹಿತರೆ. ಮೊದಲು ಇವ್ರು ಹಾಲು ಮಾಡೋರಂತೆ, ಈಗ ಹಾಲು ನಿಲ್ಸಿದ್ದಾರೆ, ನೀವು ಸ್ವಲ್ಪ ಒಬ್ಬರೇ ಮಾಡೋಕ್ಕಾಗಲ್ಲ ಅಂತ ಇವರು ನೋಡ್ರಿ ಒಬ್ಬರೇ ಮಾಡೋದು ಈ ಕೆಲಸನ. ಇವರು ಐವತ್ತೊಂಬತ್ತು ವರ್ಷ ಇವರಿಗೆ. ನೋಡ್ರಿ, ಏನಾರು ಬೇಕಿದ್ರೆ ಇವ್ರ ನಂಬರ್ನ ನಾನು ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.